ಅಹಿಂದ ನಾಯಕ ಸಿದ್ದರಾಮಯ್ಯನವರು ನಾಳೆ ದೇವರಾಜ್ ಅರಸು ಅವರ ದಾಖಲೆಯನ್ನ ಸರಿಗಟ್ಟಲಿದ್ದಾರೆ. ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಅವರ ಅಧಿಕಾರಾವಧಿ, ಅಂದ್ರೆ ಅರಸುರವರು ಅಧಿಕಾರ ನಡೆಸಿದ ಇಷ್ಟು ದಿನಗಳು ಇವತ್ತಿಗೆ ಪೂರ್ಣ ಆಗ್ತಿದೆ. ನಾಳೆ ಹೊಸದೊಂದು ಚರಿತ್ರೆಯನ್ನ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರು ಬರೀತಾ ಇದ್ದಾರೆ. ಅತಿ ದೀರ್ಘಾವಧಿಗೆ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದ, ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದ ದೇವರಾಜ್ ಅರಸು ಅವರ ದಾಖಲೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರಿಗಟ್ಟಲಿದ್ದಾರೆ. ಈ ಮುಖಾಂತರವಾಗಿ ಅತಿ ಹೆಚ್ಚು ಸಮಯ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ನಡೆಸಿದ ಹೊಸ ದಾಖಲೆ ಸಿದ್ದರಾಮಯ್ಯನವರ ಹೆಸರಿಗೆ ಬರ್ತಾ ಇದೆ. ಈ ದಾಖಲೆಯನ್ನು ಹೊಸದಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಬ್ರು ಬೇರೆ ಬೇರೆ ಅಂತ ಸಿದ್ದರಾಮಯ್ಯನವರು ಪ್ರತಿಕ್ರಿಯಿಸಿದ್ದಾರೆ. ನಾಳೆ ಆ ದಾಖಲೆಯನ್ನ ಮುರಿತೀನಿ ನಿಜ, ಆದ್ರೆ ನನಗೂ ಅರಸುಗೂ ಹೋಲಿಕೆ ಇಲ್ಲ ಅಂತ ಸಿದ್ದರಾಮಯ್ಯನವರೇ ಹೇಳ್ತಿದ್ದಾರೆ. ಒಂದು ಹೋಲಿಕೆ ಇದೆ ಅಂತ ಅವ್ರು ಹೇಳ್ತಿದ್ದಾರೆ. ಅದೇನು ಅಂತ ಅಂದ್ರೆ, ಇಬ್ರೂ ಕೂಡ ಮೈಸೂರಿನಿಂದ ಬಂದವರು, ಇಬ್ರೂ ಕೂಡ ಅಹಿಂದ ವರ್ಗದವರು. ಆದ್ರೆ ಸಾಮಾಜಿಕ ಹಿನ್ನೆಲೆ ಬೇರೆ ಬೇರೆ ಇತ್ತು. ಅರಸು ಕುಟುಂಬದಿಂದ ಬಂದವರು ದೇವರಾಜ್ ಅರಸು, ಆದ್ರೆ ಸಾಮಾನ್ಯ ಕುರುಬ ಕುಟುಂಬದಿಂದ ಬಂದಂತ ವ್ಯಕ್ತಿ ಸಿದ್ದರಾಮಯ್ಯನವರು. ಹಾಗಾಗಿ ಆ ತರದ ಹೋಲಿಕೆಗಳಿಲ್ಲ. ಅದರಾಚೆಗೆ ಸ್ವಲ್ಪ ಅವರ ಸಮಾಜವಾದದ ಸಿದ್ಧಾಂತ ಇರ್ಬೋದು ಅಥವಾ ಶೋಷಿತ ಸಮುದಾಯದ ಜೊತೆಗಿನ ಅವರ ನಂಟು, ಅವರ ಬಗೆಗಿನ ಕಾಳಜಿ, ಇದೆಲ್ಲದರ ಬಗ್ಗೆ ಸ್ವಲ್ಪ ಹೋಲಿಕೆನ ನಾವು ಈ ಸಂದರ್ಭದಲ್ಲಿ ಮಾಡ್ಬೋದು ಅಂತ ಅನ್ಸುತ್ತೆ. ಆದ್ರೆ ವ್ಯಕ್ತಿ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನತೆಗಳು ಇದ್ದೇ ಇರುತ್ತೆ. ಒಬ್ಬ ವ್ಯಕ್ತಿ ಇನ್ನೊಂದು ವ್ಯಕ್ತಿ ರೀತಿಯಲ್ಲಿ ಇರೋದಿಲ್ಲ. ಯಾರೇ ಆದ್ರೂ ಕೂಡ ಪ್ರತಿ ಮನುಷ್ಯನು ಕೂಡ ಭಿನ್ನ ಮತ್ತು ವಿಭಿನ್ನ. ಅವರ ನಡೆ ನುಡಿ, ಆಚಾರ ವಿಚಾರ ಅಥವಾ ಅವರ ನಿಲುವುಗಳು ಎಲ್ಲದರಲ್ಲೂ ಭಿನ್ನತೆ ಖಂಡಿತವಾಗಿಯೂ ಇರುತ್ತೆ. ಆದ್ರೆ ಕೆಲವು ಅವರ ಆಡಳಿತಾತ್ಮಕ ವಿಚಾರಗಳನ್ನ ಇಟ್ಕೊಂಡು ಹೋಲಿಕೆಯನ್ನ ಅಥವಾ ವಿಮರ್ಶೆಯನ್ನ ಅಥವಾ ಟೀಕೆಯನ್ನ ಈ ಸಂದರ್ಭದಲ್ಲಿ ನಾವು ಮಾಡಬಹುದಷ್ಟೇ. ಸಿದ್ದರಾಮಯ್ಯನವರು ಮೊದಲ ಅವಧಿಯಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಪೂರ್ಣಾವಧಿಗೆ ಅವರು ಮುಖ್ಯಮಂತ್ರಿ ಆಗಿದ್ರು. ಅನಂತರದಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿ ತನಕ ಮತ್ತೆ ಎರಡನೇ ಅವಧಿಗೆ ಅವರು ಅಧಿಕಾರದಲ್ಲಿದ್ದಾರೆ. ಆದ್ರೆ ದಿವಂಗತ ದೇವರಾಜ್ ಅರಸು ಅವರು ನಿರಂತರವಾಗಿ ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಹಲವಾರು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಬದಲಾವಣೆಗಳನ್ನ ತಂದ, ಅದರಲ್ಲೂ ಕೂಡ ಹಿಂದುಳಿದ ವರ್ಗದ ಶ್ರೇಯೋಭಿವೃದ್ಧಿಗೆ ಕಾರಣ ಆದ, ಹಿಂದುಳಿದ ವರ್ಗದ ಒಂದ್ ಸಂವಿಧಾನ ಅಂತಾನೆ ಪರಿಗಣಿಸಲ್ಪಡುವ ಹಾವನೂರು ಆಯೋಗ ಮಾಡಿದ್ದು, ಆ ಮುಖಾಂತರ ಹಿಂದುಳಿದ ವರ್ಗದವರ ಶ್ರೇಯೋಭಿವೃದ್ಧಿಗೆ ಅವರು ಶ್ರಮಿಸಿರೋದು, ಇದೆಲ್ಲವೂ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂಥದ್ದು. ಹಾಗಾಗಿನೇ ದೇವರಾಜ್ ಅರಸು ಅವರನ್ನ ಕರ್ನಾಟಕದ ಪಾಲಿಗೆ ಹಿಂದುಳಿದ ವರ್ಗಗಳ ಬಹುದೊಡ್ಡ ನಾಯಕ ಅಂತಾನೆ ಅವರು ಪರಿಚಿತ. ಹಾಗೆ ಅವರು ಉಳಿಸಿ ಹೋಗಿದ್ದಾರೆ ಅವರ ಪರಂಪರೆಯನ್ನ. ಆ ಪರಂಪರೆಯನ್ನ ಮುಂದುವರಿಸುವ ಸ್ವಲ್ಪ ಪ್ರಯತ್ನವನ್ನಾದ್ರೂ ಸಿದ್ದರಾಮಯ್ಯ ಮಾಡಿದ್ದಾರೆ ಅಂತರಲ್ಲಿ ಯಾವುದೇ ಎರಡು ಮಾತಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಎಂಬತ್ತಕ್ಕೆ ಸತತವಾಗಿ ದೇವರಾಜ್ ಅರಸು ಅವರು ಅಧಿಕಾರದಲ್ಲಿ ಇದ್ರು. ಇಲ್ಲಿ ಎರಡು ಸ್ಪ್ಲಿಟ್ ಅಧಿಕಾರ ಇದೆ. ಅಂದ್ರೆ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿ ತನಕ ಅಧಿಕಾರದ ಅವಧಿಯಲ್ಲಿ ಇದ್ರೆ, ದೇವರಾಜ ಅರಸು ಅವರು ನಿರಂತರವಾಗಿ ಅವರ ಅಧಿಕಾರ ಎಲ್ಲೂ ಬ್ರೇಕ್ ಆಗಿರ್ಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ತರ ತನಕ ಸತತವಾಗಿ ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಅವರು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಇದ್ರು.
ಆ ನಂತರದಲ್ಲಿ ಅಂದ್ರೆ ಸಿದ್ದರಾಮಯ್ಯನವರ ವಿಚಾರ ನೋಡಿದ್ರೆ ನಾನು ಈಗಾಗಲೇ ಹೇಳ್ದಂಗೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು, ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಒಟ್ಟು ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನ ಇವತ್ತು ಪೂರ್ಣ ಆಗುತ್ತೆ. ನಾಳೆಗೆ ಇನ್ನೂರ ನಲವತ್ತು ದಿನ ಹೊಸ ದಾಖಲೆ ಅವರ ಹೆಸರಲ್ಲಿ ಬರುತ್ತೆ. ಅದರ ಜೊತೆ ಇನ್ನು ಕೆಲವು ಅಂದ್ರೆ ಒಬ್ಬರ ದಾಖಲೆಯನ್ನು ಇನ್ನೊಬ್ಬರು ಮುಗಿಯೋದು ಇದ್ದೇ ಇರುತ್ತೆ. ಈಗ ಸಿದ್ದರಾಮಯ್ಯನವರ ದಾಖಲೆಯನ್ನ ಮುಂದೆ ಯಾರು ಮುರಿಯೋದಿಲ್ಲ ಅಂತಲ್ಲ. ಸಚಿನ್ ದಾಖಲೆಯನ್ನ ವಿರಾಟ್ ಕೊಹ್ಲಿ ಮುರಿದಿದ್ದಾರೆ, ಹಾಗೇನೆ ವಿರಾಟ್ ಕೊಹ್ಲಿಯನ್ನ ದಾಖಲೆಯನ್ನ ಇನ್ಯಾರು ಮುಂದೆ ಮುರಿಬಹುದು, ಅದನ್ನು ಆ ಅರಿವು ಆ ವಾಸ್ತವ ಅವ್ರಿಗೂ ಇದ್ದೇ ಇರತ್ತೆ. ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿಯೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳಲಾಗ್ತಿತ್ತು. ಆದ್ರೆ ಪ್ರಸ್ತುತ ರಾಜಕೀಯ ಸನ್ನಿವೇಶದಲ್ಲೂ ಸಿದ್ದರಾಮಯ್ಯನವರು ಅದನ್ನ ಮುರಿದಿದ್ದಾರೆ. ಮುಂದೆ ಮತ್ತೊಬ್ಬ ನಾಯಕ ಬರಬಹುದು, ಇವರಿಬ್ಬರ ದಾಖಲೆಗಳನ್ನ ಸರಿಗಟ್ಟಿ ಹೊಸದಾದ ದಾಖಲೆಯನ್ನ ಬರೆಯುವಂತ ಸಾಧ್ಯತೆ ಇರುತ್ತೆ. ಇಬ್ಬರಲ್ಲೂ ನಾನು ಈಗಾಗ್ಲೇ ಹೇಳ್ದಂಗೆ ಒಂದು ಹೋಲಿಕೆ ಅಂತೂ ಇದೆ. ಆ ಹೋಲಿಕೆ ಏನು ಅಂತಂದ್ರೆ ಇಬ್ರು ಕೂಡ ಅಹಿಂದ ನಾಯಕರು, ಅಹಿಂದ ವರ್ಗದ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿದಂತ ಇಬ್ಬರು ನಾಯಕರಿವರು. ಅದರ ಜೊತೆಯಲ್ಲಿ ಹಿಂದುಳಿದ ವರ್ಗಕ್ಕೆ ಅನೇಕ ಕೊಡುಗೆಗಳನ್ನ ಇಬ್ಬರು ಕೂಡ ಕೊಟ್ಟಿದ್ದಾರೆ. ಸಾವಿರದ ಮುನ್ನೂರ ಎಪ್ಪತ್ತರ ದಶಕದಲ್ಲಿ ಭೂ ಸುಧಾರಣೆ ಕ್ರಾಂತಿ, ಭೂಹೀನರಿಗೆ ಭೂಮಿಯನ್ನ ಒದಗಿಸೋದು, ಹಾಗೇನೆ ಜಮೀನ್ದಾರರ ಅಧಿಪತ್ಯವನ್ನ ಕಡಿಮೆ ಮಾಡಿದ್ದು, ಹಾಗೇನೆ ನಾನು ಈಗಾಗ್ಲೇ ಹೇಳ್ದಂಗೆ ಹಿಂದುಳಿದ ವರ್ಗದ ಪಾಲಿಗೆ ಒಂದ್ ರೀತಿ ಸಂವಿಧಾನ ಅಂತ ಪರಿಗಣಿಸಲ್ಪಡುವ ಹಾವನೂರು ಆಯೋಗದ ಮೂಲಕ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನ ಜಾರಿ ಮಾಡಿದ್ದು, ಸಾಮಾಜಿಕ ನ್ಯಾಯಕ್ಕೆ ಆದ್ಯತೆಯನ್ನ ನೀಡಿದ್ದು, ಬಡವರು ಮತ್ತು ದಮನಿತರ ಉದ್ಧಾರ ಮಾಡಿದ್ದು, ಸತತ ಅಧಿಕಾರವನ್ನ ಏಳೂವರೆ ವರ್ಷಗಳ ಕಾಲ ಒಂದೇ ಅವಧಿಗೆ ಅವರ ಅಧಿಕಾರವನ್ನ ಉಳಿಸ್ಕೊಂಡಿದ್ದು, ಇವೆಲ್ಲವೂ ಕೂಡ ಅವರ ಸಾಮಾಜಿಕ ನಿಲುವು, ಬದ್ಧತೆ ಇವೆಲ್ಲವನ್ನ ನಮಗೆ ತೋರ್ಸತ್ತೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಬಹಳ ಪ್ರಮುಖವಾದ ಕಾಲಘಟ್ಟ. ಈ ಬಗ್ಗೆ ನಮ್ ಜೊತೆ ಮಾತನಾಡೋದಕ್ಕೆ ಕಾಂಗ್ರೆಸ್ ಎಂ ಎಲ್ ಸಿ ಮತ್ತು ಹಿರಿಯ ಪತ್ರಕರ್ತರು ಕೆ ಶಿವಕುಮಾರ್ ಅವರಿದ್ದಾರೆ. ಶಿವಕುಮಾರ್ ಅವರೇ, ನಾಳೆ ಸಿದ್ದರಾಮಯ್ಯನವರು ಅರಸು ಅವರ ದಾಖಲೆಯನ್ನ ಸರಿಗಟ್ಟಿ ಅವರ ಹೆಸರಲ್ಲಿ ಹೊಸ ದಾಖಲೆ ಇದೆ. ಈ ಸಂದರ್ಭದಲ್ಲಿ ಏನ್ ಹೇಳೋದಕ್ಕೆ ಬಯಸ್ತೀರಿ? ತಮ್ಮ Point of View ಏನು?
ಬಹಳ ಸಂತೋಷದ ವಿಚಾರ. ಯಾಕಂತಂದ್ರೆ ಇವತ್ತು ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತ್ ಮೂರು ಮುಖ್ಯಮಂತ್ರಿಗಳಾಗಿ ಹೋಗಿದ್ದಾರೆ. ಅದರಲ್ಲಿ ದೇವರಾಜ ಅರಸರು ಮತ್ತೆ ಸಿದ್ದರಾಮಯ್ಯನವರು ಬಹಳ ದೊಡ್ಡ ವಿಶೇಷ. ಯಾಕೆ ವಿಶೇಷ ಅಂತಂದ್ರೆ ಇವತ್ತು ಇಬ್ರು, ಒಬ್ರು ಅತಿ ಹಿಂದುಳಿದ ವರ್ಗದಿಂದ ಬಂದಂತ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ಇನ್ನೊಬ್ರು ಜನಸಂಖ್ಯೆಯಲ್ಲಿ ಬಹಳಷ್ಟು ಕಡಿಮೆ ಇರುವಂತ ಒಂದು ಆ ಜನಾಂಗದಿಂದ ಬಂದಂತ, ಅರಸು ಮನೆತನದಿಂದ ಬಂದಂತ ಆ ದೇವರಾಜ ಅರಸರು ಇಬ್ರು ಸೇರಿ ಇವತ್ತು ಆ ಲಾಂಗೆಸ್ಟ್ ಸರ್ವಿಂಗ್ ಚೀಫ್ ಮಿನಿಸ್ಟರ್ಸ್ ಆಗಿದ್ದಾರೆ. ಆದ್ರೆ ಇಬ್ಬರಿಗೂ ಬಹಳ ವ್ಯತ್ಯಾಸ ಇದೆ. ಒಂದ್ ಕಡೆ ದೇವರಾಜ ಅರಸರ ಕಾರ್ಯಕ್ರಮನೇ ಬೇರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವ್ರ ಕಾರ್ಯಕ್ರಮನೇ ಬೇರೆ. ಆದ್ರೆ ಅಲ್ಟಿಮೇಟ್ ಆಗಿ ಇಬ್ರು ಟಾರ್ಗೆಟ್ ಮಾಡೋದು ಬಡವ್ರನ್ನೇ. ಹಂಗಾಗಿ ಇವತ್ತು ದೇವರಾಜ ಅರಸರು ಮುಖ್ಯಮಂತ್ರಿಗಳಾಗಿ ಎರಡು ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದು ಸುಮಾರು ಒಂದು ನಲವತ್ತು ಲಕ್ಷ ಎಕರೆಯಷ್ಟು ಭೂಮಿನ ಉಳುವವನೇ ಭೂಮಿ ಒಡೆಯ ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ತಗೊಂಬಂದು ಬಹಳಷ್ಟು ರಿಫಾರ್ಮ್ಸ್, ಲ್ಯಾಂಡ್ ರಿಫಾರ್ಮ್ಸ್ ಜೊತೆಗೆ ರಿಸರ್ವೇಶನ್ ಇರ್ಬೋದು, categorisation of O B C ಇರ್ಬೋದು, ಇದನ್ನೆಲ್ಲ ಬಹಳಷ್ಟು ವಿಶೇಷವಾಗಿ ಮಾಡಿ ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮಗಳು ಕೊಟ್ಟು ಇವತ್ತು ಐವತ್ತು ವರ್ಷಗಳ ಕಾಲ, ಐವತ್ತು ವರ್ಷ ಆದ್ರೇನು ಇವತ್ತು ದೇವರಾಜ ಅರಸರು ಬಹಳಷ್ಟು ಜೀವಂತವಾಗಿ ಕರ್ನಾಟಕ ರಾಜಕಾರಣದಲ್ಲಿ ಉಳಿತಾರೆ ಅಂತಂದ್ರೆ ಅವರ ಕಾರ್ಯಕ್ರಮದ ಆ ಕಾರ್ಯಕ್ರಮಗಳಿಂದ ಮಾತ್ರ ಅವರು ಉಳಿದಿದ್ದು. ಯಾಕಂತಂದ್ರೆ ಇವತ್ತು ಬಹಳಷ್ಟು ಮುಖ್ಯಮಂತ್ರಿಗಳು ಬಲಾಢ್ಯ ಸಮುದಾಯಗಳಿಂದ ಬಂದಿದ್ದಾರೆ. ಒಕ್ಕಲಿಗರಿರ್ಬೋದು, ಲಿಂಗಾಯತರಿರ್ಬೋದು, ಈ ತರ ಆರ್ಥಿಕವಾಗಿ ಸಬಲರಿರೋ ಸಮುದಾಯಗಳಿರ್ಬೋದು. ಈ ಈ ಸಮುದಾಯದಿಂದ ಬಂದ್ರೇನು ಇವರಿಬ್ರು ಯಾಕೆ ವಿಶೇಷವಾಗಿ ಉಳಿತಾರೆ ಅಂತಂದ್ರೆ ಅವ್ರು ಕೊಟ್ಟಂತ ಕಾರ್ಯಕ್ರಮಗಳು. ಇವತ್ತು ಸಿದ್ದರಾಮಯ್ಯನವರು ಆ ಬಹಳ ಸಂತೋಷ ಅಂತಂದ್ರೆ ಇವತ್ತು ಸಿದ್ದರಾಮಯ್ಯನವ್ರದ್ದು ಎರಡ್ ಸಾವಿರದ ಹದಿಮೂರು ಮತ್ತೆ ಹದಿನೆಂಟು ನಿರಂತರವಾಗಿ ಭಾಗ್ಯಗಳು, ಅನ್ನ ಭಾಗ್ಯದಿಂದ ಹಿಡಿದು ಕ್ಷೀರ ಭಾಗ್ಯದಿಂದ ಹಿಡಿದು ಬಹಳಷ್ಟು ಭಾಗ್ಯಗಳನ್ನ ಕೊಟ್ಟು ಇವರು ಸೋಷಿಯಲ್ ಎಂಪವರ್ಮೆಂಟ್ ಮಾಡಿದ್ರು. ಮತ್ತೆ ಈಗ ಎಕನಾಮಿಕ್ ಎಕನಾಮಿಕ್ ಎಂಪವರ್ಮೆಂಟ್ ಮಾಡಕ್ಕೆ ಇವತ್ತು ಗ್ಯಾರಂಟಿ ಯೋಜನೆಗಳು ತಗೊಂಡ್ಬಂದಿದ್ದಾರೆ. ಇದಾದ ನಂತರ ಸುಮಾರು ರಿಫಾರ್ಮ್ಸ್ ಇವತ್ತು ಎಸ್ ಸಿ ಕ್ಯಾಟಗರೈಸೇಷನ್ ಇವ್ರು ಮಾಡಿದ್ರು. ಅದೇ ತರಾನೇ ಇವತ್ತು ಒಳ ಮೀಸಲಾತಿ ತಗೊಂಡ್ಬಂದಿರೋ ಒಂದು ಪ್ರಕ್ರಿಯೆ ಇರ್ಬೋದು. ಬಹಳಷ್ಟು ಸಿಮಿಲರ್ ಆಗಿ ಎರಡು ಮುಖ್ಯಮಂತ್ರಿಗಳು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವತ್ತು ಆ ಬಹಳ ಸಂತೋಷದ ವಿಚಾರ. ಯಾಕಂತಂದ್ರೆ ಕರ್ನಾಟಕದಲ್ಲಿ ಇವತ್ತು ಗೊತ್ತಿದೆ ನಿಮ್ಗೆ ರಾಜಕಾರಣ ಎಷ್ಟು ಕಷ್ಟ ಅಂತ. ಈ ಜಾತಿ ಪ್ರಾಬಲ್ಯತೆ ನಡುವೆ ಮತ್ತೆ ಏನು ಮಣಿ ಪವರ್ ಮಧ್ಯೆ ಒಂದು ಸಿದ್ದರಾಮಯ್ಯ ಒಬ್ರು ಸಾಮಾನ್ಯ ಆ ಕುಟುಂಬದಿಂದ ಬಂದು ಇವತ್ತು ಎಷ್ಟು ಕುರಿಗಳಿದಾವೆ ಅದನ್ನ ಕುರಿಗಳ ಎಣ್ಸಕ್ ಆಗದೆ ಇರುವಂತವ್ರು ಫೈನಾನ್ಸ್ ಮಿನಿಸ್ಟರ್ ಆದ್ರು ಅಂತಾನು ವ್ಯಾಖ್ಯಾನ ಬಂದಿತ್ತು ಸಿದ್ದರಾಮಯ್ಯನವ್ರ ಮೇಲೆ. ಅಂತ ವ್ಯಾಖ್ಯಾನಗಳು ಬಂದ್ರೇನು ಅದನ್ನ ಡಿಸ್ಪ್ರೂವ್ ಮಾಡಿ ಇವತ್ತು ಹೈಯೆಸ್ಟ್ ಬಡ್ಜೆಟ್ ನ ಮಣ್ಣು ಮಂಡಿಸುವಂತ ಒಂದು ಕೆಲಸ ಆಯ್ತು. ಅದೇ ತರ ಕಲ್ಲಳ್ಳಿ, ಹುಣಸೂರು ತಾಲೂಕಿನ ಕಲ್ಲಳ್ಳಿಯಿಂದ ಒಂದು ಸಣ್ಣ ಗ್ರಾಮದಿಂದ ಬಂದಂತ ದೇವರಾಜ ಅರಸರು ಇವತ್ತು ನಾಡಿನಾದ್ಯಂತ, ಇವತ್ತು ಕರ್ನಾಟಕ ಐವತ್ತನೇ ವರ್ಷ ಆಗ್ತಾ ಇದೆ. ಒಂದು ಮಂಜುಳಾ ಅವರ ಒಂದು ಒಳ್ಳೆ ಅನೆಕ್ಡಾಟ್, ದೇವರಾಜ ಅರಸರು ಎಷ್ಟು ಡೆಮೊಕ್ರೆಟ್ ಇದ್ರು ಅಂತಂದ್ರೆ, ಎಷ್ಟು ಗೌರವ ಇತ್ತು ಅಂತಂದ್ರೆ ಅವ್ರಿಗೆ ಆ ಕರ್ನಾಟಕ ಹೆಸರಿಡ್ಬೇಕಾಗಿತ್ತು. ಬಿ ರಾಚಯ್ಯನವರು ಇಲ್ಲ ಇಲ್ಲ ಅದು ಮೈಸೂರು ರಾಜ್ಯ ಅಂತಾನೆ ಇರ್ಲಿ ಅಂತಂದ್ರು. ಬೆಳಿಗ್ಗೆ ದೇವರಾಜ ಅರಸರು ಬಿ ರಾಚಯ್ಯನವ್ರ ಮನೆಗೆ ಹೋಗ್ತಾರೆ, ಹೋಗಿ ಕನ್ವಿನ್ಸ್ ಮಾಡಿ ಕರ್ನಾಟಕ ಅಂತ ನಾಮಕರಣ ಮಾಡ್ಬೇಕು ನಾವು ಅಂತ ಅಂದ್ಬಿಟ್ಟು ಒಪ್ಪಿಸ್ತಾರೆ. ಅಂದ್ರೆ ಅವ್ರಿಗೆ ಒಂದು ಮ್ಯಾಂಡೇಟ್ ಇದ್ದು ಮುಖ್ಯಮಂತ್ರಿಗಳಾಗಿದ್ರೇನು ಎಲ್ಲೋ ಒಂದ್ ಕಡೆ ಇವತ್ತಿನ ಅಥಾರಿಟೇರಿಯನ್ ಪೊಲಿಟಿಕ್ಸ್ ಮಾಡ್ತಾ ಇದಾರಲ್ಲ ಕೆಲವರು, ಎರಡ್ ಸಾರಿ ಗೆದ್ದಿದ ತಕ್ಷಣ ಮೂರ್ ಸಾರಿ ಗೆದ್ದಿದ ತಕ್ಷಣ ಅಥಾರಿ ಅಥಾರಿಟೇರಿಯನ್ ಪೊಲಿಟಿಕ್ಸ್ ಕಡೆ ಹೊರಟೋಗ್ತಾ ಇದಾರೆ.
ಸರಿ
But Devaraj Urs was democratic. ಆ ದೇವ ಬಿ ರಾಚಯ್ಯನವ್ರನ್ನ ಒಪ್ಪಿಸ್ತಾರೆ. ಅವರು ಮಾಡಿದಂತ ಹಾವನೂರು ವರದಿ ಇವತ್ತು ಕರ್ನಾಟಕದಲ್ಲಿ ಏನು ಭಾರತ ಸಂವಿಧಾನದ ಸಂವಿಧಾನ ಎಷ್ಟು ಪ್ರಾಮುಖ್ಯವಾದಂತ ಪಾತ್ರ ವಹಿಸ್ತೋ, ಕರ್ನಾಟಕದಲ್ಲಿ ಹಾವನೂರು ವರದಿ ಅಷ್ಟೇ ದೊಡ್ಡ ರಿಫಾರ್ಮ್ಸ್ ಮಾಡೋದಕ್ಕೆ ಒಂದು ದೊಡ್ಡ ಬೈಬಲ್ ತರ ನಮ್ಗೆ ಕೊಟ್ಬಿಟ್ಟು ಹೋಗಿದ್ದಾರೆ ಇವತ್ತು. ಹಂಗಾಗಿ ಇವರಿಬ್ಬರು ಆ ಬಹಳ ಚಿರವಾಗಿ ಉಳಿತಾರೆ ಕರ್ನಾಟಕ ರಾಜಕಾರಣದಲ್ಲಿ ಅಂತ ಅನ್ಸುತ್ತೆ.
ಸರಿ ಸರಿ, ಈಗ ಅರಸೂರು ನಮ್ ಜೊತೆ ಇಲ್ಲ, ಸಿದ್ದರಾಮಯ್ಯ ಅವರು ಪ್ರಸ್ತುತ ಮುಖ್ಯಮಂತ್ರಿಗಳು. ಹಾಗಾಗಿ ಸ್ವಲ್ಪ ವಿಮರ್ಶೆಗೆ ಟೀಕೆಗೆ ಇಳಿಯೋದಾದ್ರೆ ಹೌದು, ಇವತ್ತಿನ ಪ್ರಸ್ತುತ ರಾಜಕೀಯ ಸನ್ನಿವೇಶದಲ್ಲಿ ಇಷ್ಟು ಅವಧಿಗೆ ಮುಖ್ಯಮಂತ್ರಿಗಳಾಗಿ ಸ್ವಲ್ಪ ಬದ್ಧತೆಯನ್ನು ಉಳಿಸ್ಕೊಳ್ಳೋದು, ಕಾಳಜಿಯನ್ನು ವಹಿಸ್ಕೊಳ್ಳೋದು ಮತ್ತು ದಮನಿತ ವರ್ಗದ ಪರವಾಗಿ ನಿಲ್ಲೋದು ದೊಡ್ಡ ಮಾತೆ, ಅದ್ರಲ್ಲೇನು ಎರಡ್ ಮಾತಿಲ್ಲ. ಆದ್ರೂ ಕೂಡ ನೀವು ಹೇಳಿದ್ರಿ ಆಗ್ಲೇ, ಅರಸು ಅವರು ನಾಲ್ಕೈದು ದಶಕಗಳ ನಂತರವೂ ಅವ್ರು ಇವತ್ತು ಪ್ರಸ್ತುತ ಯಾಕಿದ್ದಾರೆ ಅಂತಂದ್ರೆ ಅವ್ರ ಯೋಚನೆಗಳ ಮುಖಾಂತರ ಅಂತ. ಸಿದ್ದರಾಮಯ್ಯನವರಿಗೆ ಆ ತರದ ಇನ್ನೂ ಹೆಚ್ಚಿನ ಅವಕಾಶ ಆಯ್ತಾ? ಯಾಕೆಂದ್ರೆ ಅವ್ರು ಎರಡೂ ಅವಧಿಗೆ ಸ್ವತಂತ್ರ ಸರ್ಕಾರವನ್ನ ನಡೆಸ್ತಿರೋರು, ಯಾವುದೋ ಒಂದು ಮೈತ್ರಿ ಸರ್ಕಾರದ ಮುಖ್ಯಮಂತ್ರಿ ಆಗಿಲ್ಲ, ಅವರಿಗೆ ಪೂರ್ಣ ಬೆಂಬಲ, ಪೂರ್ಣ ಶಾಸಕರ ಬಲ ಇರೋ ಕಾರಣಕ್ಕಾಗಿ. ಈಗ ನೀವೇ ಹೇಳ್ದಂಗೆ ಹಾವನೂರು ವರದಿ ಹಿಂದುಳಿದ ವರ್ಗಗಳ ಬೈಬಲ್ ಸಂವಿಧಾನ ಅಂತ ಪರಿಗಣಿಸಲ್ಪಡುತ್ತೆ, ಅಥವಾ ಭೂಮಿ ಹಂಚಿಕೆ ಮಾಡಿದ್ದಿರ್ಬೋದು. ಈ ತರ ಅಂದ್ರೆ ನಿಜವಾಗ್ಲೂ ಅಹಿಂದ ವರ್ಗಕ್ಕೆ ಏನು ಕೊಡ್ಬೇಕೋ ಅದನ್ನ ಕೊಟ್ರು, ಆ ಮುಖಾಂತರ ಅವ್ರು ಉಳ್ಕೊಂಡ್ರು ನಾಯಕನಾಗಿ. ಸಿದ್ದರಾಮಯ್ಯನವರು ಆ ತರದಂದ್ರೆ ದೀರ್ಘಾವಧಿಗೆ ದೂರದ ಆಲೋಚನೆಯಲ್ಲಿ ಹೇಗೆ ಉಳ್ಕೊಳ್ತಾರೆ? ಈಗ ಭಾಗ್ಯಗಳನ್ನ, ಭಾಗ್ಯಲಕ್ಷ್ಮಿಯನ್ನ ಯಡಿಯೂರಪ್ಪನವರು ಕೊಟ್ಟಿದ್ರು, ಮುಂದೆ ಬರುವ ಸರ್ಕಾರಗಳು ಖಂಡಿತ ಭಾಗ್ಯ ಕೊಡುತ್ತೆ. ಯಾಕೆಂದ್ರೆ ಭಾಗ್ಯ ಕೊಡದೆ ಇವತ್ತು ಜನ ಓಟ್ ಹಾಕೋದಿಲ್ಲ. ಇನ್ನೂ ಹೆಚ್ಚಿನ ಭಾಗ್ಯಗಳನ್ನ, ಗ್ಯಾರಂಟಿಗಳನ್ನ ಕೊಡ್ಬೋದು ಆರ್ಥಿಕವಾಗಿ ನೀವು ಸಬಲೀಕರಣ ಅಂತ ಬಂದ್ರೆ. ಉಳಿದಂತೆ ಸಾಮಾಜಿಕ ಒಂದು ಕಾರ್ಯಕ್ರಮಗಳು ಆ ಮುಖಾಂತರ ಉಳ್ಕೊಳ್ಳೋ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಹಿಂದುಳಿದ್ರ ಏನ್ ಅನ್ಸುತ್ತೆ?
ಇಲ್ಲ ನೋಡಿ, ಯಾವತ್ತೂ ಇನ್ನೊಂದು ಇಪ್ಪತ್ ಮೂವತ್ತು ವರ್ಷ ಆದ್ಮೇಲೆ ಸಿದ್ದರಾಮಯ್ಯನವರ ಕಾರ್ಯಕ್ರಮಗಳ ಬಗ್ಗೆ ಇದೇ ತರ ಮಾತಾಡ್ತೀವಿ. ಯಾಕಂತಂದ್ರೆ ಈಗ ಸಿದ್ದರಾಮಯ್ಯನವರು ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್, ಅವ್ರದೇ ಒಂದ್ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ಆದ್ಮೇಲೆ ಆ ಕಾರ್ಯಕ್ರಮಗಳು ವಿಮರ್ಶೆ ಆಗುತ್ತೆ. ಇವಾಗ ಎಕ್ಸಾಂಪಲ್ ನೀವು ಹೇಳ್ತಾ ಇದ್ದೀರಿ, ಆವತ್ತಿನ ಪ್ರಿಯಾರಿಟೀಸ್ ಬೇರೆ ಇತ್ತು, ಇವತ್ತಿನ ಪ್ರಿಯಾರಿಟೀಸ್ ಬೇರೆ ಇದೆ. ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಆವತ್ತು ಇವಾಗ ಉದಾಹರಣೆಗೆ ನನ್ನೇ ತಗೊಳ್ಳಿ, ನಮ್ಮ ಮನೆತನದಲ್ಲೇ ನಮ್ಮ ಹಳ್ಳಿಯಲ್ಲೇ ಬಹಳ ಜನಕ್ಕೆ, ನಮ್ಗಾದ್ರೂ ಸ್ವಲ್ಪ ಭೂಮಿ ಇತ್ತು, ಸತ್ತು ಹೋದ್ರೆ ಉರುಳಕ್ಕೆ ಭೂಮಿನೇ ಇರ್ಲಿಲ್ಲ, ಎಲ್ಲಿ ಹಾಕ್ಬೇಕು ಹೆಣ ಅಂತ ಗೊತ್ತಿರ್ಲಿಲ್ಲ. ದೇವರಾಜ ಅರಸರು ಭೂಮಿ ಕೊಟ್ರು. ಹಂಗಾಗಿ ದೇವರಾಜ ಅರಸರನ್ನ ಆಮೇಲೆ ಜನ ಹೆಂಗ್ ಮರ್ತರು ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ನಾನ್ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅದೇ ತರದ ಕಾರ್ಯಕ್ರಮ ಸೋಷಿಯಲ್ ಸೆಕ್ಟರ್ ಪ್ರೋಗ್ರಾಮ್ಸ್ ಇತ್ತಲ್ಲ, ಆ ಸೋಷಿಯಲ್ ಸೆಕ್ಟರ್ ಪ್ರೋಗ್ರಾಮ್ಸ್ ಸಾಮಾಜಿಕವಾಗಿ ನಮ್ಮನ್ನ ಮೇಲೆತ್ತೋದಕ್ಕೆ, ದಮನಿತರನ್ನ, ಮಹಿಳೆಯರನ್ನ, ದಲಿತರನ್ನ, ರೈತರನ್ನ ಮೇಲೆತ್ತೋದಕ್ಕೆ ಅದೇ ತರದ ಒಂದು ಕಾರ್ಯಕ್ರಮಗಳು ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ. ಎಕ್ಸಾಂಪಲ್ ನಾನು ಹೇಳೋದಾದ್ರೆ, ಆ ಇದು ಏನು ರಿಸರ್ವೇಶನ್ ಇನ್ ಪ್ರಮೋಷನ್, ಎಷ್ಟು ವರ್ಷಗಳ ಕಾಲ ಇದ್ದಂತ ಕಗ್ಗಂಟು, ಆ ಕಗ್ಗಂಟನ್ನ ಬಗೆಹರಿಸಿದ್ದು ಸಿದ್ದರಾಮಯ್ಯನವ್ರ ಸರ್ಕಾರ. ರಾಷ್ಟ್ರಪತಿಗಳು ಕೋವಿಂದ್ ಅವ್ರನ್ನ ಅವರೇ ಭೇಟಿಯಾಗಿ ರಿಕ್ವೆಸ್ಟ್ ಮಾಡಿ ಒಂದು ಆರ್ಡರ್ ಮಾಡಿಸ್ಕೊಂಡ್ ಬಂದ್ರು. ಅಂದ್ರೆ ಅಷ್ಟು.
ಶಿವಕುಮಾರ್ ಅವರೇ, ಶಿವಕುಮಾರ್ ಅವರ ಕನೆಕ್ಟಿವಿಟಿ ಸ್ವಲ್ಪ ಸಮಸ್ಯೆ ಆಗಿದೆ. ಆ ಒಟ್ನಲ್ಲಿ ಸಿದ್ದರಾಮಯ್ಯನವರು ನಾಳೆಗೆ ಹೊಸದೊಂದು ದಾಖಲೆಯನ್ನ ತಮ್ಮ ಹೆಸರಿನಲ್ಲಿ ಬರೀತಾ ಇದ್ದಾರೆ. ಮುಖಾಂತರವಾಗಿ ಹದಿನೇಳನೇ ಬಜೆಟ್ ಅನ್ನ ಇಲ್ಲಿ ತನಕ ಅತಿ ದೀರ್ಘಾವಧಿಯಲ್ಲಿ ಅತಿ ಹೆಚ್ಚು ಬಜೆಟ್ ಇದೆ. ಮತ್ತೊಂದು ಹೊಸ ಬಜೆಟ್ ಬರೆಯೋದು ಕೂಡ ಅವರು ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಮಕರ ಸಂಕ್ರಾಂತಿ ನಂತರದಲ್ಲಿ ಬಜೆಟ್ ಸಿದ್ಧತೆಗಳು ನಡೆಯುತ್ತೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಹೆಚ್ಚಿನ ಕೆಲಸವನ್ನ ಮಾಡುವಂತವರಾಗ್ಲಿ ಅನ್ನೋದು ನಮ್ಮ ಆಶಯ. ಯಾಕೆಂದ್ರೆ ಒಂದು ದಮನಿತ ವರ್ಗಕ್ಕೆ, ಶೋಷಿತರಿಗೆ, ಹಾಗೇನೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಹೆಚ್ಚಿನ ಸೌಲಭ್ಯಗಳು ಬೇಕು. ಅದನ್ನ ಒಂದು ಪ್ರಭುತ್ವ ಅಂತಂದ್ರೆ ಸರ್ಕಾರ ಕೊಡಬೇಕು. ಆ ಕೊಡೋ ನಿಟ್ಟಿನಲ್ಲಿ ಈ ಸರ್ಕಾರ ಮತ್ತು ಸಿದ್ದರಾಮಯ್ಯವರು ಇನ್ನಷ್ಟು ಕಾರ್ಯಪ್ರವೃತ್ತರಾಗ್ಲಿ. ಬರೀ ವರ್ಷದಲ್ಲಿ ದಾಖಲೆಗಳನ್ನ ಇಡೋದಲ್ಲ, ಅದರ ಬದಲಿಗೆ ಯೋಜನೆಗಳ ಮುಖಾಂತರವಾಗಿ ಹೆಚ್ಚು ದಾಖಲೆಗಳನ್ನ ಅವರು ಇಡ್ಲಿ ಅನ್ನೋದು ನಮ್ಮ ಆಶಯ.